ಒಂದು ಫಂಕ್ಷನ್ನ ನಮಗೆ ಅಂತಲೇ ಡೆಕೋರ್ ಮಾಡಿರ್ತಕ್ಕಂಥ ಒಂದು ಫಂಕ್ಷನ್ಗೆ ಹೋಗೋಣ ಅಂತ ಹೊರಟಿದ್ದೀನಿ. ಅದೇ harathi ತುಂಬ ಚೆನ್ನಾಗಿ ಮಾಡಿದ್ದೀರಾ ನೀವು. ಮನೇಲೂ ಕೂಡ ಇದೇ ರೀತಿ ಮಾಡೋದಾ ಇಲ್ಲ ಪ್ರೋಗ್ರಾಮ್ಗೆ?
ಎಸ್, ಟೆನ್ ಟೈಮ್ಸ್ ಲಾಸ್ಟ್ ಅಲ್ಲಿ ಹೋಗ್ತಾ ಹೋಗ್ತಾ ಟ್ರೈನ್ ಇನ್ನೂ ಸ್ಪೀಡ್ ಹೋಯ್ತು.
ಅದ್ ಹೆಂಗ್ ಮಾಡುತ್ತೆ ಹೇಳು?
Pragati TV. ಜಡ್ಜಸ್ಗಳ ಗಮನಕ್ಕೆ, ಸ್ಪರ್ಧೆಯ ಹೆಸರು ಮಮತಾ ಕೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ mehendi ಸ್ಪರ್ಧೆ ಕೂಡ ಆರಂಭ ಆಗುತ್ತೆ.
ಇದೇನು ರೇಟು?
ಕುರುಡು ಕುದುರೆಗೆ ಬೃಂದಾವನಿಗಳಲ್ಲಿ.
ಮರ ಬುಡ
ಬುಡ ತಳಿ ರೋಡೆ ಆಯ್ತು.
ದೆರೆಡೆಲೆ ಆಯ್ತು. ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ಇವತ್ತಿನ ವ್ಲಾಗ್ ಏನಂತಂದರೆ ನಮ್ಮ ಹೆಣ್ಮಕ್ಳುಗಳಿಗೆಲ್ಲ ತುಂಬ ಖುಷಿ ಕೊಡ್ತಕ್ಕಂಥ ವ್ಲಾಗು. ಅದೇನಂತಂದರೆ ಇತ್ತೀಚೆಗೆ ಅಂದರೆ ಮೊದಲು ಕಾಲದಲ್ಲೆಲ್ಲ ಹೆಣ್ಮಕ್ಳು ಮದುವೆ ಆದಮೇಲೆ ಅಡುಗೆ ಮನೆ ಬಿಟ್ಟು ಆಚೆ ಬರೋಂಗಿಲ್ಲ, ಎಲ್ಲ ಕೆಲಸಗಳನ್ನ ಮಾಡ್ತಾ ಮನೇಲೇ ಇರಬೇಕು, ಆ ಥರ ಇತ್ತು. ಇತ್ತೀಚಿನ ದಿನಗಳಲ್ಲಿ ಆ ಥರ ಏನಿಲ್ಲ. ಹೆಣ್ಮಕ್ಳುಗಳನ್ನ ಮೋಟಿವೇಶನ್ ಮಾಡೋದಕ್ಕೆ, ಹೆಣ್ಮಕ್ಳುಗಳನ್ನ ಎಂಟರ್ಟೈನ್ಮೆಂಟ್ ಮಾಡೋದಕ್ಕೆ ಸಾಕಷ್ಟು ಫಂಕ್ಷನ್ಗಳು ನಮ್ಮ ಸುತ್ತಮುತ್ತ ಹಳ್ಳಿಗಳಲ್ಲಾದರೂ ಆಗ್ಬೋದು, ಸಿಟಿಗಳಲ್ಲಾದರೂ ಆಗ್ಬೋದು, ತುಂಬ ಚೆನ್ನಾಗಿದೆ. ಹಾಗೆ ಹೆಣ್ಮಕ್ಳುಗಳಿಗೆ ತುಂಬ ಚೆನ್ನಾಗಿರ್ತಕ್ಕಂಥ ಪವರ್ ಇದೆ, ಅದೆಲ್ಲ ನಮಗೆ ಗೊತ್ತೇ ಇದೆ. ಆದರೂ ಕೂಡ ಅದನ್ನೆಲ್ಲ ನಾವು ಒಳ್ಳೆ ರೀತಿಲಿ ಉಪಯೋಗಿಸ್ಕೊಳ್ಳೋಣ. ನಾನಿವತ್ತು ಇನ್ನು ವ್ಲಾಗಲ್ಲಿ ಒಂದು ವಿಷಯನ ಶೇರ್ ಮಾಡ್ಕೊಂಡೆ ಏನಂದರೆ, ಒಂದು ಫಂಕ್ಷನ್ನ ನಮಗೆ ಅಂತಲೇ ಡೆಕೋರ್ ಮಾಡಿರ್ತಕ್ಕಂಥ ಒಂದು ಫಂಕ್ಷನ್ಗೆ ಹೋಗೋಣ ಅಂತ ಹೊರಟಿದ್ದೀನಿ. ಅದೇನಂತಂದರೆ ನಮ್ಮ ತುಮಕೂರಿನ ಅಲ್ಲಿ ಮಹಾತ್ಮ ಗಾಂಧಿ ಒಳಾಂಗಣ ಅಂದರೆ ಸ್ಟೇಡಿಯಮ್ಮಲ್ಲಿ ಒಂದು ಫಂಕ್ಷನ್ ಇದೆ. ಮತ್ತು ನಾಳೆ ಇವತ್ತು ಅಂದರೆ ಶನಿವಾರ ಹದಿನೈದು ಮತ್ತು ಹದಿನಾರನೇ ತಾರೀಕು ಒಂದು ಫಂಕ್ಷನ್ ಇದೆ. ಅದೇನಂತಂದರೆ ಹೆಣ್ಮಕ್ಳುಗಳಿಗೆ ಗೇಮ್ಗಳನ್ನ ಆಡಿಸೋದು, ಹೆಣ್ಮಕ್ಳುಗಳನ್ನ ಎಂಟರ್ಟೈನ್ಮೆಂಟ್ ಮಾಡೋದು, ಆ ಥರ ಎಲ್ಲ ಥರದ mehendi ಬಿಡಿಸೋದು, rangoli ಹಾಕೋದು, ಸ್ಯಾರಿ ಡ್ರಾಪಿಂಗ್ ಮಾಡಿಸೋದು, ಹಾಗೆ ಅಡುಗೆ ಮಾಡೋದು, ಫ್ಯಾಷನ್ ಶೋ, ಈ ರೀತಿ ಸಾಕಷ್ಟು ಫಂಕ್ಷನ್ ಎಲ್ಲ ಇದೆ. ಅದಕ್ಕೋಸ್ಕರ ಅಲ್ಲಿ ಯಾವ ರೀತಿ ಇದೆ, ಅಲ್ಲಿ ಏನಾದರೂ ರೂಲ್ಸ್ ಇದೆಯಾ, ಅದೆಲ್ಲ ನನಗೆ ಅಷ್ಟು ಸರಿ ಗೊತ್ತಿಲ್ಲ. ಇವತ್ತು ಹೋಗ್ತಾ ಇದ್ದೀನಿ ಶನಿವಾರ. ಆದಷ್ಟು ಬೇಗನೆ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ಇನ್ಸ್ಟಾಗ್ರಾಮಲ್ಲಿ ನಾನು. ಆದರೆ ಇವತ್ತೇ ನಾಳೆ ಯಾರಾದರೂ ಹೋಗ್ತಕ್ಕಂಥವ್ರಿಗೆ ಹೆಲ್ಪ್ ಆಗಲಿ ಅಂತ ಶನಿವಾರನೇ ಏನಾದರೂ ಒಂದು ಚಿಕ್ಕದಾಗಿ ರೀಲ್ಸನ್ನು ಕೂಡ ಹಾಕೋಣ ಅಂತ ಇದ್ದೀನಿ. ಅಲ್ಲಿ ಯಾವ ರೀತಿ ಇದೆ ಅನ್ನೋದನ್ನು ನಾನು ಅಲ್ಲಿಗೆ ಹೋದ್ಮೇಲೆ ಅದರ ಪೂರ್ತಿ ಡೀಟೇಲನ್ನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಅಕಸ್ಮಾತ್ ನಿಮಗೆ ವಿಷಯ ತಿಳಿಯೋದು ಲೇಟ್ ಆದರೆ ನನ್ನ ವಿಡಿಯೋದಲ್ಲಿ ಅದ್ರ ಬಗ್ಗೆ ಅಲ್ಲಿ ಯಾವ್ಯಾವ ರೀತಿ ಫಂಕ್ಷನ್ ಆಯಿತು ಅದನ್ನೆಲ್ಲ ನಾನು ಡೀಟೇಲಾಗಿ ಶೇರ್ ಮಾಡ್ಕೊತೀನಿ. ಹೆಣ್ಮಕ್ಳುಗಳು ಯಾವ ರೀತಿ ಭಾಗವಹಿಸಿದ್ರು, ಅಲ್ಲಿ ಏನೇನೆಲ್ಲ ಫಂಕ್ಷನ್ ಇತ್ತು ಅದನ್ನೆಲ್ಲ ಬನ್ನಿ ನನ್ನ ಜೊತೆ ನೀವು ಕೂಡ ಫಂಕ್ಷನನ್ನು ನೋಡಿ. ಯಾಕೆಂದರೆ ಹೆಣ್ಮಕ್ಳುಗಳನ್ನ ಹೆಣ್ಮಕ್ಳುಗಳಿಗೆ ಇಷ್ಟೆಲ್ಲ ಸಪೋರ್ಟ್ ಮಾಡ್ತಿದೆ ಅಂದರೆ ನಾವೆಲ್ಲ ಹೆಣ್ಮಕ್ಳು ನಾವು ಕೂಡ ಅದಕ್ಕೆ ಭಾಗವಹಿಸಿದ್ರೆ ತಾನೇ ಮೆರುಗು ಜಾಸ್ತಿ ಆಗೋದು. ಅದಕ್ಕೂ ಮುಂಚೆ ನನ್ನ ಯೂಟ್ಯೂಬ್ ಚಾನಲನ್ನು ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಬೇಗ ಒಂದು ಈ ವಿಡಿಯೋಕ್ಕೆ ಲೈಕ್ ಕೊಡಿ, ಆಯ್ತಲ್ವಾ ಕೊಟ್ಟಿದ್ದು. ಹಾಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪಕ್ಕದಲ್ಲೇ ಕಾಣೋ ಸಬ್ಸ್ಕ್ರೈಬ್ ಬಟನ್ನು ಕೂಡ ಕ್ಲಿಕ್ ಮಾಡಿ. ಯಾಕೆಂದರೆ ನಾನು ಶೇರ್ ಮಾಡ್ತಕ್ಕಂಥ ಎಲ್ಲ ಹೊಸ ವಿಡಿಯೋಗಳ ನೋಟಿಫಿಕೇಷನ್ ಕೂಡ ನಿಮಗೆ ಬರ್ತಾ ಇರುತ್ತೆ ಅಂತ. ಬನ್ನಿ, ಇವಾಗ ಟೈಮ್ ಆಗ್ತಿದೆ. ಟೈಮ್ ಬಂದು ಹತ್ತು ಗಂಟೆ ಆಗಿದೆ. ಅಲ್ಲಿ ಫಂಕ್ಷನ್ ಶುರುವಾಗೋದು ಹತ್ತುವರೆಗೆ ಅಂತ ಮೆನ್ಷನ್ ಮಾಡಿದ್ದಾರೆ. ನಾನು ಹೋಗೋದ್ರೊಳಗೆ ಹೇಗೆ ಹೋದರೂ ಹನ್ನೊಂದುವರೆ ಹನ್ನೆರಡು ಗಂಟೆ ಆಗುತ್ತೆ ಅನಿಸುತ್ತೆ. ಆದರೂ ಕೂಡ ಅದಾದಮೇಲೆ ನಾನು ಹೋದ್ಮೇಲೆ ಏನೇನೆಲ್ಲ ಆಯಿತು ಅಂತ ಡೀಟೇಲಾಗಿ ನಿಮ್ಮ ಮುಂದೆ ಶೇರ್ ಮಾಡ್ತೀನಿ. ಬನ್ನಿ ಇವಾಗ ಹೊರಡೋಣ. ಮನೆಯಿಂದ ಈಗ ಹೊರಟು ನಾವಿವಾಗ ತುಮಕೂರಿಗೆ ಬಂದು ಅಡ್ರೆಸ್ ಆದರೆ ಯೂನಿವರ್ಸಿಟಿ ಹತ್ರ ಇಳಿದು ಒಳಗಡೆ ಹೋದರೆ ಅಲ್ಲೇ ಇದೆ ಸ್ಟೇಡಿಯಮ್ಮು. ಇವಾಗ ನಾನು ಬಸ್ ಇಳಿದು ಸ್ಟೇಡಿಯಮ್ ಹತ್ರ ಹೋಗ್ತಾ ಇದ್ದೀನಿ. ಅಲ್ಲೇ ಟೈಮ್ ಬಂದು ಹನ್ನೆರಡು ಗಂಟೆ ಆಗಿದೆ. ಅದು ಏನೇನೆಲ್ಲ ಫಂಕ್ಷನ್ ಸ್ಟಾರ್ಟ್ ಆಗಿರುತ್ತೆ, ಮೋಸ್ಟ್ಲಿ ಹತ್ತುವರೆಗೆ ಹೇಳಿದರು, ಹನ್ನೆರಡು ಗಂಟೆಗೆ ಅಂತ ಇದ್ದಾರಲ್ಲ, ಸ್ಟಾರ್ಟ್ ಆಗಿದೆ ಅಂತ ಅಂದ್ಕೊತೀನಿ. ಬನ್ನಿ ಇವಾಗ ಹತ್ರ ಹೋಗಿ ಏನೇನಾಗಿದೆ ಅಂತ ಶೇರ್ ಮಾಡ್ತೀನಿ. ನೋಡಿ, ಇವಾಗ ನಾನು ಸ್ಟೇಡಿಯಮ್ ಅಂದರೆ ಸ್ಟೇಡಿಯಂ ಒಳಗಡೆ ಫಂಕ್ಷನ್ ಇದ್ರೊಳಗಡೆ ನಡೀತಾ ಇರೋದು. ಆಲ್ರೆಡಿ ಇವಾಗ ಬಂದು ತಲುಪಿದ್ದೀನಿ. ಒಳಗಡೆ ಆಲ್ರೆಡಿ ಎಲ್ಲ ಗೇಮ್ಗಳೆಲ್ಲ ಸ್ಟಾರ್ಟ್ ಆಗಿದೆ. ಅವರೆಲ್ಲ ಅನೌನ್ಸ್ ಮಾಡ್ತಾ ಇದ್ದಾರೆ ವಿನ್ನರ್ಸ್ ಎಲ್ಲ, ಎಷ್ಟು game ಆಗಿದೆ ಏನಾಗಿದೆ ಗೊತ್ತು. ಬನ್ನಿ ಇವಾಗ ನಾವು ಹೋಗಿ ಅಂದರೆ ಆಟ ಕೂಡ ಆಡೋಣ ಅಂತ ಬಂದಿದ್ದೀನಿ. ಆದರೆ ಒಬ್ಬಳೇ ಆಡೋದಿರುತ್ತಾ, ಯಾವ ರೀತಿ ಆಟ ಇರುತ್ತೆ ಅಂತ ಗೊತ್ತಿಲ್ಲ. ಏನಾದರೂ ಒಬ್ಬೊಬ್ಬರೇ ಆಡೋ ಆಟ ಇದ್ದರೆ ನಾನು ಕೂಡ ಸೇರ್ಕೊತೀನಿ. ಟೈಮ್ ಅಂತೂ ಆಗಿದೆ, ಬನ್ನಿ. ನೋಡಿ, ಈ ಕಾರ್ಯಕ್ರಮ ನಡೆದಿದ್ದು ಶನಿವಾರ ಮತ್ತು ಭಾನುವಾರ. ನಾನೊಂದೆರಡು ದಿನ ಈ ವಿಡಿಯೋನ ಎಡಿಟ್ ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳೋದಕ್ಕೆ ತೊಗೊಂಡೆ, ಅದಕ್ಕಾಗಿ ಕ್ಷಮೆನೂ ಕೂಡ ಕೇಳ್ತೀನಿ. ನೋಡಿ, ಒಳಗಡೆ ಹೋಗ್ತಾ ಇದ್ದರೆ ನಿಜವಾಗ್ಲೂ ತುಂಬ ಚೆನ್ನಾಗಿ ಕಾರ್ಯಕ್ರಮನ ಎಲ್ಲ ರೆಡಿ ಮಾಡಿದರು. ಅಂದರೆ ನನಗೆ ಆಚೆಯಿಂದ ನೋಡಿದ್ರೆ ಫಂಕ್ಷನ್ ಎಲ್ಲಿ ನಡೀತಾ ಇದೆ ಅಂತ ನಾನು ಸಾಕಷ್ಟು ಜನನ ಕೇಳ್ತಲೇ ಬಂದೆ. ಆದರೆ ಒಳಗಡೆ ಹೋದ್ಮೇಲೆ ಇದೇ ಜಾಗ ಅಂತ ತೋರಿಸಿದ ಮೇಲೆ ಅವರು ಒಳಗಡೆ ಹೋದ್ವಿ, ಇಷ್ಟು ಸ್ಪೇಸ್ ಎಲ್ಲ ಇದೆ ಅಂತ ಅನ್ನಿಸ್ತು. ತುಂಬ ಚೆನ್ನಾಗಿ ಡಿಸೈನ್ ಎಲ್ಲ, ಅಂದರೆ ಹೂಗಳ ಅಲಂಕಾರ, ಹಾಗೆ ಕಾರ್ಯಕ್ರಮನೂ ಕೂಡ ಅಷ್ಟೇ ಚೆನ್ನಾಗಿತ್ತು. ನಿಮಗೆ ನೋಡ್ತಾ ಹೋದರೆ ಗೊತ್ತಾಗುತ್ತೆ. ನಾನು ಹೋಗಿದ್ದು ಶನಿವಾರ ಮಾತ್ರ, ಭಾನುವಾರ ಹೋಗಿರಲಿಲ್ಲ. ನಾನು ಹೋಗೋದ್ರೊಳಗಡೆ ಆಲ್ರೆಡಿ ಆರತಿ ಉತ್ಸವ ನಡೀತಾ ಇತ್ತು. ನಾನು ಹೋದ ತಕ್ಷಣವೇ ನಾನು ಮೊಬೈಲ್ ಆನ್ ಮಾಡಿ ವಿಡಿಯೋನ ಶುರು ಮಾಡಿದೆ. ಆಲ್ರೆಡಿ ಅರ್ಧ ಮುಕ್ಕಾಲು ಆರತಿದು ಕ್ಲೋಸ್ ಆಗ್ತಾಯಿತ್ತು. ಇನ್ನೊಂದು ಸ್ವಲ್ಪ ಜನದಿದೆ, ಅದನ್ನೇ ನಿಮ್ಮ ಜೊತೆ ಶೇರ್ ಮಾಡ್ತೀನಿ.
ಉಮೇಶ್ ತುಮಕೂರಿನಿಂದ ತಾವು ಸಹ ತಮ್ಮದೇ ಆದ ರೀತಿಯಲ್ಲಿ ಆರತಿಯನ್ನು ಸಿಂಗಾರ ಮಾಡ್ಕೊಂಡು ಬಂದಿದ್ದಾರೆ.
ನೋಡಿ ಅಲ್ಲಿ.
ರೋಹಿಣಿ ಉಮೇಶ್ ಜೀವಿ ಜಡ್ಜಸ್ಗಳ ಗಮನಕ್ಕೆ. ರೋಹಿಣಿ ಉಮೇಶ್ ಜೀವಿ ತುಮಕೂರಿನವರು ವೇದಿಕೆ ಮೇಲೆ ಬರ್ತಾ ಇದ್ದಾರೆ. ಮಮತಾ ಕೆ ತಮ್ಮದೇ ಆದ ರೀತಿಯಲ್ಲಿ ವೀಳ್ಯದೆಲೆ ಮೂಲಕ ಆರತಿಯನ್ನ ಸಿಂಗಾರ ಮಾಡ್ಕೊಂಡು ಬಂದಿದ್ದಾರೆ. ಜಡ್ಜಸ್ಗಳ ಗಮನಕ್ಕೆ ಸ್ಪರ್ಧಿಯ ಹೆಸರು ಮಮತಾ ಕೆ. ತುಮಕೂರಿನ ಎಚ್ ರಚನಾ ಸ್ಪರ್ಧಿಗಳ ಗಮನಕ್ಕೆ, ಜಡ್ಜಸ್ಗಳ ಗಮನಕ್ಕೆ. ಈಶ್ವರಿ ಪ್ರಭು ಅವರು ವೇದಿಕೆ ಮೇಲೆ ಆಗಮಿಸ್ತಾ ಇದ್ದಾರೆ. ಹಾಗೆ ನಿವೃತ್ತ ಪ್ರಾಂಶುಪಾಲರು ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಲೀಲಾವತಿ ಮೇಡಮ್ ಸಹ ವೇದಿಕೆ ಮೇಲೆ ಆಗಮಿಸ್ತಾ ಇದ್ದಾರೆ.
ಎಲ್ಲರ ಆರತಿಗಳು ಕೂಡ ಪ್ರದರ್ಶನವಾದ ಮೇಲೆ ಜಡ್ಜಸ್ಗಳು ಸ್ಟೇಜ್ ಮೇಲೆ ಬಂದು ಮತ್ತೆ ಹತ್ರದಿಂದ ಆರತಿಗಳನ್ನೆಲ್ಲ ಗಮನಿಸ್ತಾ ಹೋದರು. ಅದರಲ್ಲಿ ಏನು ಥೀಮ್ ಇದೆ ಅದನ್ನೆಲ್ಲ ಅವರು ಬರ್ಕೊತಾ ಇದ್ರು. ಖಂಡಿತವಾಗ್ಲೂ ನನಗೆ ಇದನ್ನೆಲ್ಲ ನೋಡಿದಾಗ ನಾನು ಸ್ಕೂಲ್ ಡೇಸೇ ನೆನಪಿಗೆ ಬಂತು. ಯಾಕೆಂದರೆ ಯಾವುದಾದ್ರೂ ಒಂದು ಕಾರ್ಯಕ್ರಮಕ್ಕೆ ನಾವು ಯಾವುದಾದ್ರೂ ಆಟ ಆಡಿ ಪ್ರೈಸ್ ಗೆಲ್ಲೋ ಟೈಮಲ್ಲಿ ಇದೇ ರೀತಿ ನಮ್ಮ ಟೀಚರ್ಸು ಕೂಡ ಗಮನಿಸ್ತಾ ಇದ್ದರು, ಹಾಗೆ ಹೇಳ್ತಾಯಿದ್ರು. ಮತ್ತು ನಮಗೆ ಟೆನ್ಷನ್ ಇರ್ತಾಯಿತ್ತು. ಆ ಟೆನ್ಷನನ್ನು ನಾನು ಆರತಿ ಮಾಡಿಕೊಂಡೇ ಬಂದಿರತಕ್ಕಂಥ ಮಹಿಳೆಯರ ಮುಖದಲ್ಲಿ ನೋಡಿದೆ. ತುಂಬ ತುಂಬ ಚೆನ್ನಾಗಿ ಎಲ್ಲರೂ ಕೂಡ ಆರತಿನ ರೆಡಿ ಮಾಡ್ಕೊಂಬಂದಿದ್ರು. ನಿಜವಾಗ್ಲೂ ಎಷ್ಟು ಜನ ಹೌದಾ ಈ ರೀತಿಯೂ ಮಾಡ್ತಾರಾ ಅಂತ ನನಗಂತೂ ಆ ಸಿದ್ಧಲಿಂಗೇಶ್ವರನ ಪಾದದ ಆರತಿಯನ್ನು ನೋಡಿದ್ರೆ ತುಂಬ ಕ್ಯೂಟಾಗಿ ಅನ್ನಿಸ್ತಾ ಇತ್ತು. ಹೌದಾ ಈ ರೀತಿಯೂ ಕೂಡ ಮಾಡ್ತಾರಾ, ಅವ್ರ ಹತ್ರ ಮಾತಾಡಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಅವರು ಕೂಡ ಸಿಕ್ಕಿ ಅವ್ರ ಹತ್ರನೂ ಕೂಡ ಮಾತಾಡಿದ್ದೀನಿ ಕೂಡ. ನೋಡಿ ಜಡ್ಜಸ್ಗಳೆಲ್ಲ ಬರ್ಕೊಂಡ್ರು. ಇದೆಲ್ಲ ಆದಮೇಲೆ ಪ್ರೈಸಿಂದು ಅನೌನ್ಸ್ಮೆಂಟು ಆಯಿತು. ಆದರೆ ಪ್ರೈಸ್ ಬಂತಾ ಇಲ್ವಾ ಅನ್ನೋದನ್ನು ಯಾವಾಗ ಹೇಳ್ತೀವಿ ಅಂತ ಅವ್ರು ಅನೌನ್ಸ್ ಮಾಡಿದರು ಅಷ್ಟೇ. ನಾನು ಕೂಡ ಇದನ್ನೆಲ್ಲ ನೋಡ್ತಾ ಇದ್ದೆ. ನಾನು ಕೂಡ ಆರತಿ ಮಾಡ್ಕೊಂಡು ಹೋಗ್ಬೋದಿತ್ತು, ಆದರೆ ದೂರದಿಂದ ಹೋಗೋದ್ರಿಂದ ಆರತಿ ತೊಗೊಂಡು ಹೋಗೋದು ಕಷ್ಟ ಅಂತೇಳಿ ಅಂದ್ಕೊಂಡು ಹೋಗಿದ್ದೆ. ಇದೆಲ್ಲ ಆದಮೇಲೆ ಅಭ್ಯರ್ಥಿಗಳ ಹತ್ರನೂ ಕೂಡ ಮಾತಾಡ್ಸಿದ್ರು, ಅವ್ರ ಅನಿಸಿಕೆ.
ಈ Prajaprgathi ನಮಗೆ ಯಾವ ವರ್ಷನೂ ಯಾರು ಪ್ರಥಮ ಬಾರಿಗೆ ಈ ಆರತಿ ಉತ್ಸವನ ಮಾಡ್ತಿದ್ದಾರೆ. ಈ ಸದುಪಯೋಗ ಹೆಣ್ಮಕ್ಳು ಇದನ್ನ ಸದುಪಯೋಗ ಪಡಿಸ್ಕೋಬೇಕು. ಯಾಕೆಂದ್ರೆ ಹೆಣ್ಮಕ್ಳು ಎಲ್ಲಾ ಕ್ಷೇತ್ರದಲ್ಲೂ ಇದ್ದಾರೆ. ಹಾಗಂತ ಮ- ಕೆಲವು ಜ- ಎಷ್ಟೊಂದು ಜನ ಅರ್ಧ ಪರ್ಸೆಂಟ್ ಅಷ್ಟೇ ಮಹಿಳೆಯರು ಮಾತ್ರ ಹೊರಗಡೆ ಬರ್ತಿದ್ರು. ಇನ್ನೂ ಅರ್ಧ ಪರ್ಸೆಂಟ್ ಮಹಿಳೆಯರು ಮನೆಯೊಳಗೆ ಇದ್ದಾರೆ. ಅವರು ಹೊರಗೆ ಹೋಗಿ ಇಂಥ ಸ್ಪರ್ಧೆಗಳಲ್ಲಿ ಭಾಗವಹಿಸಿ ಅವರು ಅವ್ರ ಅವ್ರಿಗೆ ಪ್ರೋತ್ಸಾಹ ತಗೊಂಡು ಅವ್ರ ಮಕ್ಕಳಿಗೂ ಪ್ರೋತ್ಸಾಹ ಕೊಡ್ಬೇಕು. ಬಂದು ಇಲ್ಲಿ ಇನ್ನೂ mehendi ಕಾರ್ಯಕ್ರಮ ಇದೆ, mehendi ಸ್ಪರ್ಧೆ ಇದೆ, ನಾಳೆ ಸೀರೆ ಉಡ್ಸೋ ಸ್ಪರ್ಧೆ ಇದೆ, ಮಧ್ಯಾಹ್ನ ಆ, ಬೆಂಕಿ ವಿಜಯ ಅಡುಗೆ ಮಾಡೋ ಸ್ಪರ್ಧೆನೂ ಇದೆ. ಎಲ್ಲಾ ಮಹಿಳೆಯರು ಬಂದು ಭಾಗವಹಿಸಿ. ಧನ್ಯವಾದಗಳು.
ಎಲ್ಲರಿಗೂ ನಮಸ್ಕಾರಗಳು. ಮಹಿಳಾ ದಿನಾಚರಣೆಯ ಶುಭಾಶಯ. ನಾಳೆ ರಿಜಿಸ್ಟ್ರೇಷನ್ ಕೌಂಟರ್ ಅಲ್ಲಿ ನೀವು ತೆಗೆದುಕೊಳ್ಬೇಕು. ಸ್ಪರ್ಧೆಯ ವಿನ್ನರ್ ಅನ್ನ ನಾವು ನಾಳೆ ಸಂಜೆ ಸಮಾರೋಪ ಸಮಾರಂಭದಲ್ಲಿ ಅನೌನ್ಸ್ ಮಾಡ್ತೀವಿ.
ಇದಕ್ಕೆ ಸಹಕರಿಸಿದಂತಹ ಎಲ್ಲ tumakuru ಇನ ಮಹಿಳಾ ಮಣಿಗಳಿಗೆ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಸಲ್ಲಿಸ್ತೇವೆ. ಕೇವಲ ಜಾತ್ರೆ ಮತ್ತೆ ಹಾಗೆ ಇನ್ನು ಹಲವಾರು ಗುಂಪಿನಲ್ಲಿ ಎಲ್ಲರೂ ಸಹ ಆರತಿಗಳನ್ನ ಹೊತ್ತು ಎಲ್ಲಿಯೂ ಸಹ ಒಂದು ಪ್ರದರ್ಶನವನ್ನ ಮಾಡ್ಲಿಕ್ಕೆ ಆಗ್ತಾ ಇರಲಿಲ್ಲ. ಅಂತಹ ಒಂದು ಸದಾವಕಾಶವನ್ನ ಈ ನಮ್ಮ Praja Pragati ಮತ್ತು Pragati TV ಸಹಯೋಗದೊಂದಿಗೆ ಕಲ್ಪಿಸಿರುವುದಕ್ಕೆ ನಿಜವಾಗ್ಲೂ ಮೊದಲಿಗೆ ನಮ್ಮ Praja Pragati ಮತ್ತು Pragati ಟಿವಿಗೆ ಹೃತ್ಪೂರ್ವಕವಾದಂತಹ ಧನ್ಯವಾದಗಳನ್ನ ಸಲ್ಲಿಸೋಣ.
ನೋಡಿಲ್ಲಿ ನಮ್ಮನೇಲಿ ಯಾರವರು?
ಇಲ್ಲಿ ಯಾರವರು?
ಆ ಹೇಳು, ಯಾವ ಊರು ನಿಂದು? ಜೋರಾಗಿ ಹೇಳ್ಬೇಕು. ಯಾವೂರು?
tumkur.
ಯಾವೂರಮ್ಮ? ತುಮಕೂರ. ಏನ್ ಹೆಸರು? ಹನಿ. ಜೇನು. ನಿಮ್ಮ ಮನೇಲಿ ಅಂಬ ಇದಾವಾ?
ಕಾರ್ಯಕ್ರಮದ ಕುರಿತು ಹಾಗೆ ಸ್ಪರ್ಧೆಯ ಕುರಿತು ತಮ್ಮ ಅನಿಸಿಕೆಗಳನ್ನು ವ್ಯಕ್ತಪಡಿಸಿದಂತಹ ನಿವೃತ್ತ ಪ್ರಾಂಶುಪಾಲರಾದಂತಹ
ಅಂಬ ನಾಳೆ ಹನಿ ಅಂದ್ರೆ ಏನ್ ಹೇಳು?
ಬಳೆಗಳನ್ನ ಹೊರಗಡೆ ತೆಗಿತಾ ಇದ್ದಾರೆ.
ಜೇನು, ಜೇನು.
ತುಂಬಾ ಚೆನ್ನಾಗಿದೆ. ನೀವು ಬಾಗಲಕೋಟೆ ಡೆವಲಪ್ಮೆಂಟ್ ಮಾಡಿದ್ದಾರೆ.
ನೋಡು, ನೀನ್ ಇಲ್ಲಿ ನೋಡ್. ಕೆಮ್ಮಿದ ಅದ್ ಹೆಂಗ್ ಮಾಡುತ್ತೆ ಹೇಳು?
ಮತ್ತೆ ಈ Pragathi TV ತುಂಬಾ ಚೆನ್ನಾಗಿ ಅರೇಂಜ್ ಮಾಡಿದ್ದಾರೆ. ನನಗೆ ನೋಡಿದ ತಕ್ಷಣ ತುಂಬಾ ಆಶ್ಚರ್ಯ ಆಗೋಯ್ತು, ಎಷ್ಟು ಚೆನ್ನಾಗೆಲ್ಲ ಅರೇಂಜ್ ಮಾಡಿ.
ಹಂಗನ್ನುತ್ತಾ? ಎತ್ತು ಎತ್ತು ಹೆಂಗ್ ಮಾಡುತ್ತೆ? ನಮಸ್ಕಾರ ಆಂಟಿ,
ನಮಸ್ತೆ.
ಯಾವ ಊರು ನಿಮ್ದು?
tumakuru ಸಿದ್ಧಗಂಗಾ ಎಕ್ಸ್ಟೆನ್ಷನ್ ಇಂದ ಬಂದಿದ್ದೀವಿ.
ಹೌದಾ? ಆರತಿ ತುಂಬಾ ಚೆನ್ನಾಗಿ ಮಾಡಿದ್ದೀರಾ. ನೀವು ಮನೇಲೂ ಕೂಡ ಇದೇ ರೀತಿ ಮಾಡೋದಾ ಇಲ್ಲ ಪ್ರೋಗ್ರಾಮ್ಗೆ ಅಂತ ಈ ರೀತಿ ಮಾಡೋದ?
ಇಲ್ಲ, ಮನೇಲೂ ಇದೇ ರೀತಿ ಮಾಡ್ತೀವಿ.
ಇದೇ ಮಾಡೋದಾ? ಒಂದ್ ಸ್ವಲ್ಪ ಜೋರಾಗಿ ಹೇಳಿ.
ಯಡಿಯೂರು ಸಿದ್ಧಲಿಂಗೇಶ್ವರ ಪಾದಗಳಿದು.
ಹಾ
ಆ, ಯಡಿಯೂರಲ್ಲಿ ಯುಗಾದಿ ಹಬ್ಬ ಆದಮೇಲೆ ಏಳು ದಿನಕ್ಕೆ ಸಿದ್ಧಲಿಂಗೇಶ್ವರ ರಥೋತ್ಸವ ಆಗುತ್ತೆ.
ಹಾ ನೀವು ಮನೇಲೂ ಪ್ರತಿ ವರ್ಷನೂ ಕೂಡ ಇದೇ ರೀತಿ ಆರತಿನ ಮಾಡಿ ದೇವ್ರಿಗೆ ಅರ್ಚನೆ ಮಾಡ್ತೀರಾ.
ಹಾಗೆ ನಾವು ಮನೇಲಿ ಸಿದ್ಧಲಿಂಗೇಶ್ವರ ಮಾಡ್ತೀವಿ. ಹೌದು.
ತುಂಬಾ ಚೆನ್ನಾಗಿದೆ.
Thank you.
ನಾವೊಂದು ಐಟಮ್ ಹೇಳ್ತೀನಿ, ಆ ಐಟಮ್ ಯಾರ ಬ್ಯಾಗ್ ನಲ್ಲಿದೆ ಅವರು ಯಾರು ಮೊದಲು ಬಂದು ನಾನು ಹೇಳಿದಂತ ಐಟಮ್ ನಿಮ್ ಬ್ಯಾಗ್ ನಲ್ಲಿ ಇದ್ದಿದೆ ಆದ್ರೆ ಮೊದಲು ಬಂದು ಯಾರು ವೇದಿಕೆ ಮೇಲೆ ತಂದ್ಕೊಡ್ತಾರೆ ಅವರಿಗೆ Praja Pragati Pragathi TV ಕಡೆಯ ಒಂದು ಸ್ಮಾಲ್ ಗಿಫ್ಟ್. ಹೇಳಲ್ಲ, ಇವತ್ತು ಸ್ತ್ರೀ ಉತ್ಸವ. ಓಕೆ, ಎಲ್ಲ ಇಲ್ಲ ಸ್ಪರ್ಧಿಗಳೇ ರೆಡಿ ಇದ್ದೀರಾ? ಹೆಣ್ಮಕ್ಳೇ ಸಾಂಗು ಗುರು ಆಯ್ಸು. ಈ ಪದನ ನಮ್ಮ ಯೋಗರಾಜ್ ಭಟ್ರು ಸುಮ್ಮನೆ ಹೇಳಿಲ್ಲ. ಎಲ್ಲ ರೆಡಿ ಇದ್ದೀರಾ? ಅಬ್ಬ, ಈಗ ಪರವಾಗಿಲ್ಲ. ಓಕೆ, ಇನ್ನೊಂದ್ಸರಿ ಜೋರಾಗಿ ಎಲ್ಲ ರೆಡಿಯಾ? ಹಂಗಾದ್ರೆ ಮೊದಲು ನಿಮ್ಮ ನಿಮ್ಮ ಪರ್ಸ್ಗೆ ಕೈ ಹಾಕೊಳ್ಳಿ. ನಾವು ಹೇಳ್ತಾ ಐಟಮ್ ನಿಮ್ಮ ಒಂದು ಐಟಮ್ ಇರಬೇಕು. ಆ ಐಟಮ್ ಯಾವುದು ಅಂದ್ರೆ
ಐದು.
ಎಸ್ ಎಸ್ ಐಲೈನರ್ ಯಾರ ಇದೆ? ಆದಷ್ಟು ಬೇಗ ಯಾರು ತಗೊಂಡು ಬೇಗ ಬರ್ತೀರಾ ಇಲ್ಲಿಗೆ, ಅವೇ Praja Pragati Pragathi TV ಕಡೆಯಿಂದ ಒಂದೊಳ್ಳೆ ಫಸ್ಟ್ ಗಿಫ್ಟ್ ಅವ್ರಿಗೆ ಸಿಗುತ್ತೆ. ನೋಡೋಣ, ಜೋರಾಗಿ ನಿಮ್ಮ ಚಪ್ಪಾಳೆ ತಟ್ಟಬೇಕು. ಇದೇ ರೀತಿ ಇನ್ನೂ ಬಹಳ ಸರ್ಪ್ರೈಸ್ ಗಿಫ್ಟ್ಗಳಿದ್ದಾವೆ, ಕಾಯ್ತಾ ಇರಿ.
ಎಲ್ಲ ಐಲೈನರ್ ತಂದ್ಕೊಟ್ಟವ್ರ ಇವರು?
ಇನ್ಮೇಲೆ ನಿಮ್ಮ ಪರ್ಸನಲ್ ಇನ್ನೂ ಏನೇನಿದೆ ಅಂತ ಸರ್ಪ್ರೈಸ್ ಆಗಿ ಹೇಳ್ತೀವೋ ಎಲ್ಲ ಇಟ್ಕೊಂಡ್ಬರ್ಬೇಕು.
ಐಲೈನರ್ ತಂದ್ಕೊಟ್ಟವ್ರ? ಹ್ಮ್, ಹೌದಾ?
ಆಯ್ತು, ಸ್ಟಿಕ್ಕರ್ ಕೇಳು.
ಹಾಸೀನರಾಗಿದ್ದೀರಾ. ಮತ್ತಷ್ಟು ಜನ ಬರ್ತಾರೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ mehendi ಸ್ಪರ್ಧೆ ಕೂಡ ಆರಂಭ ಆಗುತ್ತೆ.
mehendi ಸ್ಪರ್ಧೆಗೆ ಸಾಕಷ್ಟು ಜನ ಬಂದಿದ್ದರು. ಅಂದರೆ ಪೇರ್ಗಳನ್ನೂ ಕೂಡ ಅವರೇ ಕರ್ಕೊಂಬಂದಿದ್ರು ಕೂಡ. ಯಾಕೆ ಅಂತಂದರೆ mehendi ಬಿಡಿಸ್ಕೊಳಕ್ಕೆ ಒಬ್ಬರು ಬೇಕಲ್ಲ, ಅದರಿಂದ ನಾನು ಒಂದೆರಡು ಗೇಮ್ಗೆ ಹೆಸರು ಕೊಟ್ಟಿದ್ವಿ. ನಾನು ಕೊಟ್ಟಿದ್ದ game ಬಂದು ಸೀರೆ ಡ್ರಾಪಿಂಗು ಹಾಗೆ ವಿತೌಟ್ ಫೈಯರ್ ಕುಕ್ಕಿಂಗು, ಇವೆರಡೂ ಕೂಡ ಇದ್ದಿದ್ದು. ಅವರು ನಾಳೆ ಅಂತ ಅಂದರು. ನಾನು ಹೋಗಿದ್ದು ಶನಿವಾರ, ಆದರೆ ಇವೆರಡು ಆಟಗಳು ಕೂಡ ನಾಳೆ ಇದೆ ಅಂತ ಅಂದರು.
ಪೀಸ್ಫುಲ್ ಎನ್ವಿರಾನ್ಮೆಂಟ್ ಇರಬೇಕು. ಮತ್ತೆ ಹಾಗೆ ನಿಮಗೆ mehendi ಹಾಕೋ ಟೈಮ್ ನಲ್ಲಿ ನಿಮ್ಮೊಂದು ಕಂಫರ್ಟಬಲ್ ಝೋನ್ ಇರಬೇಕು. ಸ್ವಲ್ಪ ಇರಿಸು ಬಿರುಸು ಆಗುವಂತ ಬೇಡ ಅಂತ ಹೇಳ್ತಾ ಇರುವಂತದ್ದು. ನಿಮಗೆ ಚೇರ್ ಮೇಲೆ ಇದ್ರೆ ಓಕೆನಾ, ಇಲ್ಲ ಬೇರೆ ಏನಾದ್ರು ನೋಡಿ, ಇವೆಲ್ಲ ತುಂಬಾ ಚೆನ್ನಾಗಿ ಅರೇಂಜ್ ಮಾಡ್ಕೊಂಡಿರಿ ಕೂತ್ಕೊಂಡು. ಇನ್ನೂ ಕಂಫರ್ಟೇಬಲ್ ಬೇಕಾದ್ರೆ ನಿಮ್ಗೆ ಬೇರೆ ಏನ್ ಬೇಕಾದ್ರೂ ಒದಗಿಸ್ಕೊಡ್ತೀವಿ. ಎಸ್, ಓಕೆನಾ? ಓಕೆ. ಮತ್ತೆ ಯಾರೆಲ್ಲ ಇನ್ನೂ ರಿಜಿಸ್ಟರ್ ಮಾಡ್ಸಿಲ್ಲ ಕೈಯಲ್ಲಿ, ಯಾರು ರಿಜಿಸ್ಟರ್ ಮಾಡ್ಸಿಲ್ಲ ದಯವಿಟ್ಟು ಎಲ್ಲ ರಿಜಿಸ್ಟರ್ ಮಾಡ್ಕೊಳ್ಳಿ ಫಸ್ಟ್. ಯಾರು.
ರಿಜಿಸ್ಟರ್ ಮಾಡಿಸಿಲ್ಲ, ಫಸ್ಟ್ ರಿಜಿಸ್ಟರ್ ಮಾಡ್ಕೊಳ್ಳಿ.
Mehendi ಹಾಕೋದಕ್ಕೆ ಒನ್ ಅವರ್ ಟೈಮ್ ಕೊಟ್ಟರು. ಅಂದರೆ ಒಂದೂವರೆಗೆ ಸ್ಟಾರ್ಟ್ ಆಯಿತು, ಎರಡೂವರೆಗೆ ಕ್ಲೋಸ್ ಆಗುತ್ತೆ ಅಂತ. ಎರಡು ಕೈಗಳಿಗೆ ಬಿಡಬೇಕು, ಫ್ರಂಟ್ ಮಾತ್ರ ಬಿಡಬೇಕು, ಬ್ಯಾಕ್ ಇಲ್ಲ ಅಂತ. ಅಷ್ಟರಲ್ಲಿ ನಾನು ಇಲ್ಲೇ ಹಾಕಿರ್ತಕ್ಕಂಥ ಸ್ಟಾಲ್ಗಳಲ್ಲಿ ಏನೇನಿದೆ ಅಂತ ಕಣ್ಣಾಯಿಸ್ಕೊಂಬರೋಣ ಅಂತ ಬಂದೆ. ತುಂಬ ತುಂಬ ಚೆನ್ನಾಗಿರ್ತಕ್ಕಂಥ ಐಟಮ್ಗಳನ್ನೆಲ್ಲ ಇಟ್ಟಿದ್ದರು. ಅಂದರೆ ಕ್ವಾಲಿಟಿ ವೈಸ್ ಅಂತೂ ಅದ್ಭುತವಾಗಿತ್ತು. ಕಾಟನ್ ಸ್ಯಾರಿಗಳು, ಖಾದಿ ಸ್ಯಾರಿಗಳು, ಖಾದಿ ಕುರ್ತಿಗಳು, ಹಾಗೆ ಜ್ಯುವೆಲರೀಸ್ ಅಂತೂ ತುಂಬ ತುಂಬ ಆರ್ಟಿಫಿಷಿಯಲ್ ಅನ್ನಿಸ್ತಲೇ ಇರಲಿಲ್ಲ. ಕುಂದನ್ನು, ಬೀಡ್ಸು ಈ ರೀತಿ ಸಾಕಷ್ಟು ಸ್ಟಾಲ್ಗಳಲ್ಲಿ ಸಿಗ್ತಾಯಿತ್ತು. ಹೆಣ್ಮಕ್ಳುಗಳಿಗೆ ಕೇಳಬೇಕಾ ನೋಡಬೇಕು ಅಂತ ಹೊರಟ್ರೆ ನಾನು ಹಾಗೂ ಕೂಡ ಒಂದೆರಡು ಜ್ಯುವೆಲರಿ ಸೆಟ್ಗಳನ್ನ ವಿಚಾರಿಸಿದೆ. ಚಿಕ್ಕದಾಗಿ ಒಂದು ಓಲೆನೂ ತೊಗೊಂಡು ಬಂದೆ. ಅದಾದಮೇಲೆ ನಾವು ಇನ್ನು ಕುರ್ತಿಗಳು ಅವನ್ನು ಕೂಡ ನೋಡಿದ್ವಿ, ಸೆಟ್ಗಳನ್ನೆಲ್ಲ ವಿಚಾರಿಸಿದ್ವಿ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿತ್ತು ಅಂದರೆ ಫಂಕ್ಷನ್ಗಳಿಗೆಲ್ಲ ಹಾಕ್ಕೊಂಡ್ರೆ ಇದು ಆರ್ಟಿಫಿಷಿಯಲ್ಲ ಅಥವಾ ಗೋಲ್ಡಾ ಅನ್ನೋದು ಗೊತ್ತೇ ಆಗಲ್ಲ. ಈಗಂತೂ ಗೋಲ್ಡ್ ರೇಟ್ ನಮಗೆಲ್ಲ ಗೊತ್ತೇ ಇದೆ, ಒಂಬತ್ತು ಸಾವಿರ ಆಗಿದೆ, ಅಂದರೆ ಎಂಟು ಚಿಲ್ಲರೆ ಇದೆ. ಅದು ಇದು ಇದು ಅದು ತ್ಯಾಯಮಾನ ಕೂಲಿ ಎಲ್ಲ ಸೇರಿ ಒಂಬತ್ತರ ಮೇಲಂತೂ ಖಂಡಿತವಾಗ್ಲೂ ಹೋಗುತ್ತೆ. ಅದರಿಂದ ಕೈಯಲ್ಲಿ ಆಗಲ್ಲ ಅಂತಕ್ಕಂಥವ್ರು ಬೇಜಾರು ಮಾಡ್ಕೊಳಂಗೆ ಇಲ್ಲ ಕಣ್ರಿ. ಅಂಥವ್ರಿಗಾಗಿಯೇ ಇವಾಗ ಚಿನ್ನದ ಬಾಯಿ ಬಡಿತಕ್ಕಂಥ ಆರ್ಟಿಫಿಷಿಯಲ್ ಜ್ಯುವೆಲರಿಗಳು ಇದ್ದೇ ಇದೆ. ನೋಡಿ ಇವಾಗ ಇಲ್ಲಿ ರೆಡಿ ಬ್ಲೌಸ್ಗಳು ಕೂಡ ಅಷ್ಟೇ ಚೆನ್ನಾಗಿತ್ತು, ಎಲ್ಲ ಹ್ಯಾಂಡ್ ವರ್ಕಲ್ಲೇ ಕಾಣಿಸ್ಕೊತಿದ್ವಿ. ಅವನ್ನು ಕೂಡ ನಾನು ರೇಟೆಲ್ಲ ವಿಚಾರಿಸ್ಕೊಂಡು ಹಾಗೆ ಮುಂದೆ ಬಂದು ಇಲ್ಲಿ ಚಿರ್ಮುರಿ ಕೂಡ ಸಿಗ್ತಾಯಿತ್ತು. ಹೋಗಿ ಆಲ್ರೆಡಿ ಟೈಮ್ ಆಗಿದ್ದರಿಂದ ಹೊಟ್ಟೆ ಕಡೆನೂ ಸ್ವಲ್ಪ ಅಲ್ಲೇ ಆಲ್ರೆಡಿ ಹಸಿವು ಅಂತ ಅನ್ನಿಸ್ತಾ ಇತ್ತು. ಅದಕ್ಕೋಸ್ಕರ ಸ್ಪೈಸಿಯಾಗಿ ನಾವು ಕೂಡ ಅಲ್ಲಿ ಒಂದು ಚಿರ್ಮುರಿನ ಕೂಡ ತಗೊಂಡ್ವಿ. ನಾವು ಅಂತ ಹೇಳಿದ್ರೆ ಯಾರ್ಯಾರು ಹೋಗಿದ್ದು ಅಂತಲೇ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿಲ್ಲ ಅಲ್ವಾ. ನಾನು ಮತ್ತು ನಮ್ಮತ್ತೆ, ನಮ್ಮತ್ತೆ ಅಂದರೆ ನಮ್ಮ ಅಪ್ಪಾಜಿಯವ್ರ ತಂಗಿ ಇಬ್ಬರು ಕೂಡ ಹೋಗಿದ್ವಿ. ಇಬ್ಬರು ಚಿರ್ಮುರಿನ ತೊಗೊಂಡು ಹಾಗೆ ಮುಂದೆ ಬಂದ್ವಿ. ಮುಂದೆ ಬರ್ತಾ ಬರ್ತಾ ಹೆಣ್ಮಕ್ಳಿಗೆ ಇಷ್ಟವಾಗ್ತಕ್ಕಂಥ ಎಲ್ಲ ಸ್ಟಾಲ್ಗಳು ಕೂಡ ಇದ್ವಲ್ಲ. ನಮ್ಮ ಅತ್ತೆ ಇಲ್ಲಿ ಒಂದು ದಟ್ಟ ಅಂತ ಕನ್ನಡದಲ್ಲಿ ಕರೀತಾರೆ, ಇಂಗ್ಲೀಷಲ್ಲಿ ಅದನ್ನು ಬ್ಲಾಂಕೆಟ್ಸ್ ಅಂತ ಕರೀತಾರೆ. ಬ್ಲಾಂಕೆಟ್ಸ ಕೇಳೋಣ ಏನು ರೇಟ್ ಇದೆ ಅಂತ ಅಂದ್ಕೊಂಡು ನಮ್ಮತ್ತೆ ಹೋದರು. ಅವರು ಆಲ್ರೆಡಿ ಸಾವಿರದ ಇನ್ನೂರು ರೂಪಾಯಿ ಅಂತ ಹೇಳಿದ್ರು ಅಂತ ಅನಿಸುತ್ತೆ. ನಮ್ಮ ಅತ್ತೆನೂ ಕೂಡ ಒಂದು ರೇಟ್ಗೆ ಕೇಳ್ತೀನಿ, ಇಷ್ಟ ಆದರೆ ತೊಗೊತೀನಿ ಅಂತ ನೋಡ್ತಾ ಇತ್ತು. ಅವರು ಏಯ್ಟ್ ಹಂಡ್ರೆಡ್ಗೆಲ್ಲ ಕೇಳಿರು ನಮ್ಮತ್ತೆ. ತೌಸಂಡಿಗೆ ಕೊಟ್ಟಿದ್ರೆ ತೊಗೊಳೋರೇನೋ, ಅವರು ತೌಸಂಡಿಗೂ ಕೂಡ ಆಗೋದಿಲ್ಲ ಅಂತ ಹೇಳ್ತಾ ಇದ್ದರು ಅನಿಸುತ್ತೆ. ಮೇ ಬಿ ನಾವೇನು ತೊಗೊಳ್ಳಿಲ್ಲ. ಅದನ್ನೆಲ್ಲ ಬಿಚ್ಚಿ ಎಷ್ಟು ದೊಡ್ಡದಾಗಿದೆ ಅದನ್ನೆಲ್ಲ ನೋಡಿದ್ವಿ. ಕ್ವಾಲಿಟಿ ವೈಸ್ ಅಂತೂ ತುಂಬ ಚೆನ್ನಾಗಿತ್ತು. ಅಂದರೆ ಕ್ವಾಲಿಟಿ ಇದೆ ಅಂತ ಅಂದ್ರೇ ರೇಟ್ ಇದ್ದೇ ಇರುತ್ತೆ ಅಲ್ವಾ. ನಾವು ಹೆಣ್ಮಕ್ಳುಗಳು ಹಾಗೆ ಹೋಗಿತ್ತ ಎಲ್ಲ ಅವ್ರು ಹೇಳಿದ್ದಕ್ಕಿಂತ ಕಡಿಮೆ ಕೇಳೋದು ನಮಗೆಲ್ಲ ರೂಢಿ, ಅದನ್ನೇನು ನಮಗೇನು ಹೇಳ್ಕೊಡ್ಬೇಕಾ ಅದು. ಅಲ್ಲಿಂದ ಬಿಟ್ಟು ಮುಂದೆ ಬಂದ್ವಿ. ಮತ್ತು ಇನ್ನೊಂದು ಕುರ್ತಿ ಸ್ಟಾಲ್ ಇತ್ತು, ಅಲ್ಲೂ ಕೂಡ ನೋಡಿದ್ವಿ ಹತ್ರ ಹೋಗಿ. ಆದರೆ ನಾನು ಬಿಸಿಲಲ್ಲಿ ತೊಗೊಳೋ ಮೂಡಲ್ಲೇನು ಹೋಗಿರಲಿಲ್ಲ. ನಾವು ಈ ರೀತಿ ಪರ್ಚೇಸ್ ಮಾಡಬೇಕು ಅಂದರೆ ನಮ್ಮ ಖಾನ್ದಾನ್ ಇರಬೇಕಲ್ರಿ. ನಮ್ಮ ಖಾನ್ದಾನು ಅಂದರೆ ನಮ್ಮ ಅಕ್ಕ ತಂಗಿದಿರು, ಆ ರೀತಿ ನಾವೆಲ್ಲ ಒಟ್ಟೊಟ್ಟಿಗೆ ಹೋದಾಗಲೇ, ಅಂದರೆ ಗಂಗಾ ಈ ರೀತಿ ಯಾರಾದರೂ ಹುಡುಗಿಯರಿದ್ದರೆ ನಾನೊಂದು ಸ್ವಲ್ಪ ಪರ್ಚೇಸ್ ಮಾಡೋದು, ಅಥವಾ ಪರ್ಚೇಸ್ಗೆ ಅಂತಲೇ ಹೋದಾಗಲೇ ನಾನು ಮಾಡೋದು, ಸುಮ್ಮ ಸುಮ್ಮನೆ ಹೋದಾಗೆಲ್ಲ ನೋಡೋದಿಲ್ಲ. ಹಾಗೆ ಇನ್ನೊಂದು ಸ್ಟಾಲ್ ಇತ್ತು, ಅದರಲ್ಲಿ ಹಪ್ಪಳ, ಅಕ್ಕಿ ಹಪ್ಪಳ, ಈ ರೀತಿ ಎಲ್ಲ ಉದ್ದಿನ ಹಪ್ಪಳ, ಈ ರೀತಿ ಹಪ್ಪಳಗಳ ಸ್ಟಾಲ್ ಇತ್ತು. ಅದನ್ನು ಕೂಡ ನೋಡಿಕೊಂಡು ಬಂದ್ವಿ. ನಾವು ಬರೋದ್ರೊಳಗಡೆ mehendi game ಬಂದು ಒಂದು ಇಪ್ಪತ್ತು ನಿಮಿಷ ಆಗಿತ್ತು, ಇನ್ನೂ ಕೂಡ ನಲ್ವತ್ತು ನಿಮಿಷ ಇತ್ತು. ಅಷ್ಟರಲ್ಲಿ ಎಲ್ಲ ಎಷ್ಟೆಷ್ಟು mehendi ನ ಬಿಡಿಸಿದ್ದಾರೆ ಅಂತ ಒಂದು ರೌಂಡ್ ಬರೋಣ ಅಂತ.
ಇದನ್ನ ಮಾತ್ರ ಯಾರೋ ಮರಿಬೇಡಿ. ಏನು ಒಂದು ಡಿಸೈನ್ ಅನ್ನ ನಿಮ್ಮ ಆ, ಪ್ರತಿಸ್ಪರ್ಧಿ ಅಂದ್ರೆ ನಿಮ್ಮ ಆ, ಏನು ಈ ಒಂದು mehendi ನ ಹಾಕ್ಸ್ಕೊಳ್ತಾ ಇದ್ದಾರೆ, ಅವರನ್ನ ಕೇಳಿ ಮತ್ತೆ ಹಾಗೆ ನೀವು ಸಹ ಮನಸಾರೆ ಮೆಚ್ಚಿ ಆ ಒಂದು mehendi ಗೆ ಒಂದೊಳ್ಳೆ ಸಖತ್ತಾಗಿರೋ ಸ್ಪೈಸಿ ಆಗಿರೋ ಒಂದು ಹೆಸರನ್ನ ಕೊಡ್ಬೇಕು. ಹೇಗೆ ಅಂದ್ರೆ ನಿಮ್ಗೆಲ್ಲ ಗೊತ್ತಿದೆ, ಸ್ಪೈಸಿ ಅಂದ್ರೆ ಉಪ್ಪು, ಖಾರ, ಮಸಾಲೆ ಎಲ್ಲ ಸಖತ್ತಾಗಿರ್ಬೇಕು. ಆ ಹೆಸರು ಕೇಳ್ತಿದ್ದಂಗೆ ಅಬ್ಬಬ್ಬ mehendi ಹಾಕ್ಸ್ಕೊಂಡಿದ್ದು ಸಾರ್ಥಕ ಆಯ್ತು ಅನ್ಬೇಕು. ಮತ್ತೆ ಅಷ್ಟು ಸ್ಟಡಿಯಾಗಿ ಕೂತ್ಕೊಂಡಿದ್ದೀರಾ? ಓಕೆ, ಅವ್ರಿಗೋಸ್ಕರ. ಅವ್ರೇನಾಗ್ಬೇಕು ನಿಮ್ಗೆ? ಅಕ್ಕ. ಅಬ್ಬ, ಅಕ್ಕನಿಂದ ತಂಗಿಗೆ ಈಗ mehendi. ಓಕೆ, ಅಕ್ಕಂಗೋಸ್ಕರ ಯಾವ್ದಾರ ಒಂದ್ ಒಳ್ಳೆ ಸಾಂಗ್ ಹಾಡಾಗಿದ್ರೆ ಯಾವ್ದು ಹೇಳ್ತೀರಿ? ಓಕೆ, ಅಲ್ಲ, ನಿಮ್ಮ ಅಕ್ಕಂಗೆ ಇಷ್ಟವಾದಂತಹ ಗೀತೆ ಯಾವ್ದು? ಯಾವಾಗ್ಲೂ ಹಾಡ್ತಾ ಇರ್ತಾರೆ ಈ ಒಂದು ಹಾಡನ್ನ ಅಂತ ಹೇಳೋದಾದ್ರೆ ಯಾವ್ದು ಹೇಳ್ತೀರಿ ನೀವು? ನೀವು ಕಂಡಂಗೆ ಗೊತ್ತಿಲ್ವಾ? ನಿಮ್ಗೆ ಇಷ್ಟವಾದಂತ ಹಾಡು ಯಾವ್ದು? ನಿಮ್ ಫೇವ್ರೇಟ್ ಹಾಡು? ಓ, ಇದನಾ? ಆ ಯಾ- ಓ, ನೀವು ಅದು ಹಾಕಿರೋದಕ್ಕೆ ಈಗ ಆಯಾ ಕುತ್ಕೊಂಡ್ಬಿಟ್ಟಿದ್ರಾ? ಓಕೆ ಓಕೆ, ಹಾಗಾದ್ರೆ ಇದು ಡಿಸೈನ್.
ಹಾಗೆ ಫಂಕ್ಷನನ್ನು ಕೂಡ ತುಂಬ ಚೆನ್ನಾಗಿ ಡಿಸೈನ್ ಮಾಡಿದರು. ಆ್ಯಂಕರಿಂಗ್ ಕೂಡ ತುಂಬ ಚೆನ್ನಾಗಿತ್ತು, ತುಂಬ ಎನರ್ಜೆಟಿಕ್ ಆಗಿತ್ತು. mehendi ಬಿಡ್ತಕ್ಕಂಥವ್ರನ್ನೆಲ್ಲ ಹೋಗಿ ಮಾತಾಡಿಸ್ತಾ ಅವ್ರಿಗೆ ಎನರ್ಜಿ ತುಂಬ್ತಾಯಿದ್ರು. ಹಾಗೆ ನಾನು ಕೂಡ ಹೋದೆ. ಇಪ್ಪತ್ತು ನಿಮಿಷ ಆಗಿತ್ತಲ್ಲ, ಎಲ್ಲ ಎಷ್ಟೆಷ್ಟು ಮಾಡಿದ್ದಾರೆ ಅಂದರೆ ಅಂತ ಅವರೆಲ್ಲ ಅವಾಗಿನ್ನೂ ಸ್ಟಾರ್ಟ್ ಮಾಡಿದರು. ಪಾಪ mehendi ಬಿಡೋದು ಅಂದರೆ ನಾವು ಅಂದ್ಕೊತೀವಿ ಸುಲಭ ಅಂತ, ಖಂಡಿತವಾಗ್ಲೂ ಕಷ್ಟ ಇದೆ. ಈ ಥರ ಬಹುಮಾನ ಮತ್ತು ಕಾಂಪಿಟೇಷನ್ ಅಂತ ಬಂದಾಗ ಇನ್ನೂ ಕೂಡ ಅಷ್ಟೇ ನಮಗೆ ಬರೋದು ಬರ್ದಂಗಾಗುತ್ತೆ. ನಾನು ಮಾತ್ರ ಅದೇ ಥರ ಅವ್ರಿಗೂ ಕೂಡ ನಾನು ಹೇಳ್ತಿದ್ದೆ, ನರ್ವಸ್ ಆಗಬೇಡಿ, ಟೈಮ್ ಇದೆ, ಸಮಾಧಾನವಾಗಿ ಬಿಡಿ ಅಂತ ಹೇಳಿ ಎಲ್ಲರೂ ಕೂಡ ಶುರು ಮಾಡಿದರು. ನಾನು ಎಲ್ಲರ ಹತ್ರನೂ ಹೋಗಿ ಮಾತಾಡ್ತಾ ಬಂದೆ. ಟೈಮು ನಾನು ಕೂಡ ಹೊರಡೋದಕ್ಕೆ ಟೈಮ್ ಆಗ್ತಾಯಿತ್ತು. ಟೈಮ್ ಆಲ್ರೆಡಿ ಎರಡು ಗಂಟೆ ಆಗಿದ್ದರಿಂದ ನಾವು ಕೂಡ ಊಟ ಕೂಡ ಮಾಡಿರಲಿಲ್ಲ. ಸಂಜೆವರೆಗೂ ಇರೋದು ಕಷ್ಟ ಆಗ್ತಾಯಿತ್ತು. ನಮ್ಮ ಅತ್ತೆಗೂ ಸ್ವಲ್ಪ ಕೆಲಸ ಇತ್ತು, ಅದಕ್ಕೋಸ್ಕರ mehendi ಫಂಕ್ಷನ್ ಮುಗಿಸ್ಕೊಂಡು ಹೊರಡೋಣ ಅಂತ ಅತ್ತೆ ಹತ್ರ ಹೇಳ್ತಾ ಇದ್ದೆ. ನೋಡಿ, ಇದಲ್ಲೇ ಆಲ್ರೆಡಿ ವುಮನ್ ಪವರ್ ಅಂತ ಇವರು ಈ ಈ ರೀತಿಯಾಗಿ ಬಿಟ್ಟಿದ್ರು. ನನಗೆ ತುಂಬ ಇಷ್ಟ ಆಯಿತು. ನನಗೆ ಇವೆಲ್ಲ ಗೇಮ್ಗಳಿಗೂ ಕೂಡ ಪ್ರೈಸ್ ಯಾರಿಗೆ ಬಂತು ಅಂತ ಅಷ್ಟು ನೀಟಾಗಿ ಗೊತ್ತಿಲ್ಲ, ಯಾಕೆಂದರೆ ಅವರು ಇನ್ನು ಭಾನುವಾರ ಸಾಯಂಕಾಲ ಅನೌನ್ಸ್ ಮಾಡೋದು ಅಂತ ಹೇಳ್ತಾಯಿದ್ರು. ನಾನು ಹೋಗಿದ್ದು ಒಂದೇ ದಿನ, ಅದಕ್ಕೋಸ್ಕರ ಹೇಳಿದೆ ಅಷ್ಟೇ. ಇಲ್ಲಿ ಫನ್ ಗೇಮ್ಗಳು ಕೂಡ ಇತ್ತು.
ರೈಲು ಲಾರಿ, ಲಾರಿ ರೈಲು, ಮತ್ತೆ ಹಾಗೆ ಕೆಂಪು ಕುಂಕುಮ, ಕಪ್ಪು ಕುಂಕುಮ, ಓಕೆ, ಆಮೇಲೆ ಹುಡುಗರಿಗೆ ಹೇಳೋದಾದ್ರೆ ಹೊಡಿಮಗ ಹೊಡಿಮಗ, ಈ ರೀತಿ ಒಳ್ಳೊಳ್ಳೆ ಟಂಗ್ ಟ್ವಿಸ್ಟರ್ಗಳು ಬರ್ತದೆ. ಓಕೆ, ಸುಮ್ಮನೆ ತಮಾಷೆ ಹೇಳಿದ್ದು. ಈಗ ನಿಮಗೂ ಒಂದು ಸರ್ಪ್ರೈಸ್ ಟಂಗ್ ಟ್ವಿಸ್ಟರ್ ರೆಡಿ ಆಗಿದೆ, ಓಕೆನಾ? ಇದು ಸರ್ಪ್ರೈಸ್. ಇದು ಕೇವಲ ಇಲ್ಲಿ ಇಲ್ಲಿರುವಂತಹ ಕಾಂಪಿಟೇಟರ್ಸ್ ಅಷ್ಟೇ ಅಲ್ಲ, ಯಾರೆಲ್ಲ ಈ ಒಂದು ಓಕೆ, ಅದಕ್ಕೆ ಹೇಳೋದು ಅಭಿಮಾನಿಗಳೇ ನಿಮ್ಮನೆ ದೇವರು.
ಹಾ, ಎಸ್, ಖಂಡಿತ.
ಹಾಗಾದ್ರೆ ರೆಡಿನಾ? ಎಸ್, ತುಂಬಾ ಈಸಿ ಇದೆ. ಕುರುಡು ಕುದುರೆಗೆ ಹುರಿದ ಕುರಿಗಡಲೆ, ಓಕೆನಾ? ಎಸ್, ನೋಡೋಣ ನಮ್ಮ ಪದ್ಮಾವತಿಯವರ ಟಂಗ್ ಎಷ್ಟು ಸ್ಪೀಡ್ ಆಗಿ ಬ್ಲಾ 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 ಅಂತ ಅಂತ. Okay, ready, one two three go.
ಕುರುಡು ಕುದುರೆಗೆ ಹುರಿದ ಹುರಿಗಡಲೆ, ಕುರುಡು ಕುದುರೆಗೆ ಹುರಿದ ಹುರುಗಡಲೆ, ಕುರುಡು ಕುದುರೆಗೆ ಹುರಿದ ಹುರುಗಡಲೆ, ಕುರುಡು ಕುದುರೆಗೆ ಹುರಿದ ಹುರುಗಡಲೆ, ಕುರುಡು ಕುದುರೆಗೆ ಹುರಿದ ಹುರುಗಡಲೆ, ಕುರು ಕುರುಡು ಕುದುರೆಗೆ ಹುರಿದ ಹುರುಗಡಲೆ, ಕುರುಡು ಕುದುರೆಗೆ ಹುರಿದ ಹುರಿಗಡಲೆ, ಕುರುಡು ಕುದುರೆಗೆ ಹುರಿದ ಹುರುಗಡಲೆ, ಕುರುಡು ಕುದುರೆ.
Yes, ten times last ಅಲ್ಲಿ ಹೋಗ್ತಾ ಹೋಗ್ತಾ ಟ್ರೈನ್ ಇನ್ನೂ ಸ್ಪೀಡ್ ಆಗಿ ಹೋಯ್ತು. ಫುಲ್ ಪರ್ಫೆಕ್ಟ್ ಆಗಿ ಹೊರಟ. ಬರ್ಕೊಂಡ್ಬಿಟ್ರೆ ಕ್ಲೀನ್ ಆಗಿ ಓದ್ಕೊಂಡ್ಬಿಡ್ತೀನಿ ಒಂದ್ ಕಡೆಯಿಂದ. ಓಕೆ, ಇನ್ನೊಂದ್ಸಲ
ಅರಳಿ ಮರ ತಳಿರೊಡೆದೆರೆಡೆಲೆ ಆಯ್ತು.
ಅರಳಿ ಮರದೆಡೆ
ಮರ ಅರಳಿ ಮರ ಬುಡ
ಬುಡ ತಳಿ ರೋಡೆ ಎರಡಾಯ್ತು.
ದೆರೆಡೆಲೆ ಆಯ್ತು.
ಮಾತಾಡ್ತಾ ಮಾತಾಡ್ತಾ ಈ ಗೇಮೆಲ್ಲ ಆಡೋದ್ರೊಳಗಡೆ mehendi ಟೈಮ್ ಕೂಡ ಮುಗ್ದಿತ್ತು. ಎಲ್ಲ ಕಂಟೆಸ್ಟೆಂಟ್ಗಳು ಕೂಡ mehendi ಯನ್ನು ಫೈನಲ್ ಮಾಡಿ ಕೂತಿದ್ರು. ಈ ರೀತಿಯಾಗಿ ಸಖತ್ತಾಗಿ ಬಿಡಿಸಿದ್ರು ಎಲ್ಲರೂ ಕೂಡ ಒಂದೊಂದು ಅವರಲ್ಲಿ. mehendi ಅಂತೂ ತುಂಬ ಚೆನ್ನಾಗಿ ಬರ್ತಾಯಿತ್ತು. ನಾನು ಎಲ್ಲರ ಹತ್ರನೂ ಹೋಗಿ ಅವರ ಮೆಹಂದಿಗಳನ್ನೂ ಕೂಡ ವಿಡಿಯೋ ಮಾಡಿದೆ. ನಾನು ಕೂಡ ಹೊರಡೋದಕ್ಕೂ ಕೂಡ ಟೈಮ್ ಆಗ್ತಾಯಿತ್ತು. ಇನ್ನೊಂದು ಕಿಟ್ಟಿ ಪಾರ್ಟಿ ಇದೆ ಅಂತ ಹೇಳಿದ್ರು. ನಾನು ಹೆಸರು ಬರೆಸಿದ ಗೇಮ್ಗಳೆಲ್ಲ ಇವತ್ತಿರಲಿಲ್ಲ, ಅದಕ್ಕೂ ಕೂಡ ಬೇಜಾರು ಮಾಡಿಕೊಂಡು ಅಲ್ಲಿಂದ ಆಲ್ರೆಡಿ ಅಷ್ಟರಲ್ಲಿ ಜಡ್ಜಸ್ಗಳು ಕೂಡ ಬಂದು ಮೆಹಂದಿಯನ್ನು ನೋಡೋದಕ್ಕೆ ಶುರು ಮಾಡಿದ್ರು. ಜಡ್ಜಸ್ಗಳಂತೂ ತುಂಬ ಡೀಪಾಗಿ, ಯಾಕೆಂದರೆ mehendi ಒಬ್ರಿಗಿಂತ ಒಬ್ಬರು ಚೆನ್ನಾಗಿ ಬಿಟ್ಟಿರೋದ್ರಿಂದ ಅವ್ರಿಗೂ ಕೂಡ ವಿನ್ನರ್ನ ಸೆಲೆಕ್ಟ್ ಮಾಡೋದು ತುಂಬ ಕಷ್ಟ ಅಲ್ವಾ, ಅದಕ್ಕೋಸ್ಕರ ಜಡ್ಜಸ್ಗಳು ಕೂಡ ತುಂಬ ಗಾಢವಾಗಿ ನೋಡ್ತಾ ಇದ್ದರು. ನೋಡಿ, ಇಲ್ಲೊಂದು ಕಂಟೆಸ್ಟೆಂಟ್ ತುಂಬ ಹ್ಯಾಪಿಯಾಗಿ ನನ್ನ ಜೊತೆ ವಿಡಿಯೋದಕ್ಕೆ ಪೋಸ್ ಕೂಡ ಕೊಟ್ಟರು. ಅದನ್ನೆಲ್ಲ ನೋಡಿಕೊಂಡು ವಿಡಿಯೋ ಮಾಡಿಕೊಂಡು ಹಾಗೆ ಇಲ್ಲ ಜಡ್ಜಸ್ಗಳಿಗೆ, ಅಂದರೆ ವಿನ್ನರೇನು ಹೇಳಲಿಲ್ವಲ್ಲ, ಜಡ್ಜಸ್ಗಳಿಗೆ ಇನ್ನೊಬ್ಬರು ಬಂದಿರತಕ್ಕಂಥ ದೊಡ್ಡ ವ್ಯಕ್ತಿಗಳಿಂದ ಸನ್ಮಾನ ಕೂಡ ಮಾಡಿದ್ರು. ಇದನ್ನೆಲ್ಲ ನೋಡಿಕೊಂಡು ನಾನು ಊರ ಕಡೆ ಹೊರಡ್ತಾ ಇದ್ದೀನಿ. ಯಾಕೆ ಅಂತಂದರೆ ನನಗೆ ಊರಿಗೆ ಹೋಗೋದಕ್ಕೆ ಟೈಮ್ ಆಗುತ್ತೆ, ಮತ್ತು ನಮ್ಮ ಅತ್ತೆ ಕೂಡ ಕೆಲಸ ಇದೆ ಅಂತ ಹೇಳಿದ್ನಲ್ಲ, ಅದಕ್ಕೋಸ್ಕರ ತುಮಕೂರಿಗೆ ಹೋಗಿ ಊಟ ಕೂಡ ಮಾಡಿರಲಿಲ್ಲ. ಅಲ್ಲೆಲ್ಲೂ ನಮಗೆ ಊಟ ಸಿಗಲಿಲ್ಲ, ನಾವು ಟೌನ್ ಒಳಗಡೆನೇ ಬರಬೇಕಾಯಿತು. ಅದಕ್ಕೋಸ್ಕರ ಟೈಮ್ ಆಗುತ್ತೆ ಅಂತೇಳಿ ಈ ಫಂಕ್ಷನ್ನಿಂದ ನಾನು ಆಚೆ ಬಂದೆ. ಅಂದರೆ ಭಾನುವಾರನೂ ಕೂಡ ತುಂಬ ಸಖತ್ತಾಗಿರ್ತಕ್ಕಂಥ ಗೇಮ್ಗಳೆಲ್ಲ ಇದ್ದು ಅಂತ ಯಾರು ಹೋಗಿದ್ದವ್ರನ್ನ ತಿಳ್ಕೊಂಡೆ. ನಿಮ್ಮ ಜೊತೆ ನಾನು ಭಾನುವಾರನೇ ಹೋ ಹೇಳಬೇಕು ಈ ವಿಷಯನ ಅಂದ್ಕೊ ಅಂದ್ಕೊಂಡೆ, ಆದರೆ ಎಡಿಟ್ ಮಾಡೋದಕ್ಕೆ ಟೈಮ್ ಸಿಗಲಿಲ್ಲ. ಅದಕ್ಕೋಸ್ಕರ ಲೇಟಾಗಿ ಅಪ್ಲೋಡ್ ಮಾಡ್ತೀನಿ. ದಯವಿಟ್ಟು ಸಾರಿ ಮತ್ತೊಮ್ಮೆ ಕೇಳ್ತೀನಿ.
ನೋಡಿದ್ರಲ್ಲ ಸ್ನೇಹಿತರೆ, ಇಲ್ಲಿವರೆಗೂ ನೀವು ನೋಡಿದ್ದು ನಮ್ಮ ತುಮಕೂರಿನ ಸ್ಟೇಡಿಯಮಲ್ಲಿ, ಅಂದರೆ ಮಹಾತ್ಮ ಗಾಂಧಿ ಒಳಾಂಗಣ ಕ್ರೀಡಾಂಗಣದಲ್ಲಿ ನಡೀತಾ ಇರ್ತಕ್ಕಂಥ ಶ್ರೀ ಉತ್ಸವ ಶನಿವಾರ ಮತ್ತೆ ಭಾನುವಾರ ನಡೀತು. ಇವಳ ಈ ವ್ಲಾಗ್ ನಿಮಗೆ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ. ನಗ್ತಾ ಇರಿ, ನಗಿಸ್ತಾ ಇರಿ. ಮತ್ತೊಂದು ವ್ಲಾಗಲ್ಲಿ ನಿಮ್ಮನ್ನ ಭೇಟಿ ಮಾಡ್ಕೊತೀನಿ.